ಮೂರ್ತಿ ಇಡಬೇಕಾದ್ರ ದೇವರ ಮೂರ್ತಿ ಮುಕ್ಕಾಗಿತ್ತಂದ್ರ, ದೇವರ ಮೂರ್ತಿ ಅಲ್ಪ ಆಗಿತ್ತಂದ್ರ, ದೇವರ ಮೂರ್ತಿ ಮುರಿದತ್ತಂದ್ರ ನಾವು ಗುಡಿ ಒಳಗೆ ಇಡಂಗಿಲ್ಲ, ಹೋದ ಹೊಳಿ ಒಳಗೆ ಇಡ್ತೀವಿ.
ಹೌದು. ಆಹಾ. ಹೌದು. ಆಹಾ. ಎಲ್ಲ ಹೇಳ್ತೀವಿ.
ಮತ್ ಇವ್ರ ಗಣಪತಿ ಒಂದ್ ಕಡೆ ಹಲ್ಲ ಮುರಿದೈತಿ, ರುಂಡ್ ಹೋಗಿ ಆನಿ ರುಂಡಾಗೈತಿ, ಇಟ್ಟೆಲ್ಲ ಪ್ಯಾಚರ್ಕಾದ್ರು ಅವನ್ನ ಪೂಜೆ ಮಾಡ್ಯಾರಿ.
ಆಹಾ. ಮುರ್ದಾಯ್ತ್. ಹೌದು. ಆಹಾ.
ಏನ ಕಾರಣಕ್ಕಾಗಿ ಮಾಡ್ಯಾರಿ?
ಹೇಳೋ ಮಂಜ, ಏನ್ ಕಾರಣಕ್ಕೆ ತಂದು ಪೂಜೆ ಮಾಡ್ಯದಿ?
ಸಡ್ಡು ಬಿಡಿವಲಕ ಈ ಸ್ಟೇಷನ್ ಮಾಲಕರು ಯಾರು ನಮ್ಮನ್ನ ಇಲ್ಲೇ ಇಟ್ಕೊಂಡಾರ.
ಹಾ. ಏ ಹಂಗೇನಿಲ್ಲಲ್ರಿ, ಎಲ್ಲ ಪಚ್ಚ ಐತಿ.
ಎಲ್ಲ ಪಚ್ಚ ಐತಿ ಇಲ್ಲೆಲ್ಲ ಗಚ್ಚರಿ ಹಾಕ್ಯಾರ ನಿಮ್ಮ.
ಆಹಾ.
ಅದಕ್ಕೆ ವಿಚಾರ ಏನೈತೆ ಅಂದ್ರ ಮಾಸ್ತರ, ನಾವೇನು ಕೇಳಕತ್ತಿದೀವಿ, ಯಾವುದೇ ದೇವಾಲಯದೊಳಗಿನ ದೇವರ ಮೂರ್ತಿ ಮುಕ್ಕಾದ್ರ ಅಲ್ಪ ಆದ್ರ ದೇವರ ಮೂರ್ತಿ ಮುರಿದ್ರ ನಾವು ನೀವು ಗುಡಿಯಾಗಿಡಂಗಿಲ್ಲ, ಓದ್ ಹೊಳೆಯಾಗಿಡ್ತೀವಿ.
ಏನಾಯ್ತ್ರಿ? ಹೌದ್. ಏನ್ರಿ? ಆಹಾ. ಹೇಳ್ತೇವ್.
ಗಣಪತಿದ ಹಲ್ಲು ಮುರಿದದ ನಮಗ್ ಗೊತ್ತೈತಿ, ರುಂಡು ಹೋಗಿ ಆನಿ ರುಂಡು ಬಂದದ ನಮಗ್ ಗೊತ್ತೈತಿ.
ಹೌದು. ಐತಿ.
ಆದ್ರೂ ಸಹಿತ ಅವನ ಪೂಜೆ ಮಾಡ್ಯಾರಿ, ಯಾವ ಕಾರಣಕ್ಕಾಗಿ ಮಾಡ್ಯಾರಿ ಅತ್ತ ನಾವು ಕೇಳಕತ್ತಿದೀವಿ.
ಮಾಡ್ಯಾರಿ. ಹೇಳಾಕ್ತಿದ್ವು.
ಹೌದಾ?
ಅವ್ರು ಹೇಳ್ಯಾರ,
ಹೌದ್.
ಏನತ್ತ
ನಿಮ್ಮ ಅವನ ಗಣಪತಿ ನಾವ್ ಮಾಡಿಲ್ಲ,
ನಿಮ್ಮವನ?
ನಿಮ್ಮ ಅವನು ಹೊಟ್ಟೆಲೆ ಹುಟ್ಟಿದ.
ನಿಮ್ಮ ಅವನ ಗಣಪತಿ ಮಾಡಿಲ್ಲ ತಾವ್ರ.
ಹಾ
ಅವ್ರ ಕೂಡ್ಸಿದ ಗಣಪತಿ ಪೂಜೆ ಮಾಡ್ಯಾರ ತಾವ್ರ.
ಹಾ ಹಾ
ನಿಮ್ಮ ಅವ ಯಾವಾಗ ಹಡ್ದಾಳು?
ಅತ್ತ ಅವ್ರು ನಮ್ಮನ್ನ ಕೇಳ್ತಾರೆ, ನಾಡ ಗಣಪತಿ ನಿಮ್ಮ ಅಪ್ಪರ ಹಡಿಲಿ ನಮ್ಮವ್ವರ ಹಡಿಲಿ, ನಮ್ಮವ್ವ ನಮಗ ಗಣಪತಿ ಆಣಿ ರುಂಡತಿ, ಒಂದ್ ಕಡೆ ಹಲ್ಲು ಮುರಿದತಿ, ಮಣ್ಣಾಗ ಹುಟ್ಟ್ಯಾನು, ಮಣ್ಣಿನ ಗಣಪದಾನ.
ಹೌದು. ಅದಾನ್ರಿ.
ಹೌದಾ?
ಹೌದ್.
ಆ ಗಣಪತಿ 5 ದಿವಸ, 7 ದಿವಸ, 9 ದಿವಸ, 11 ದಿವಸ, 15 ದಿವಸ, 21 ದಿವಸ ಈ ಭೂಮಿ ಮ್ಯಾಲ ನಾವು ನೀವು ಕುಂಡ್ರಿಸಿ ಪೂಜೆ ಮಾಡ್ತೀವಿ.
ಆಹಾ.
ಈ ಗಣಪತಿ ನಾವು ನೀವು ಎಲ್ಲಾ ನೋಡೇದಿವು. ಇವ್ ಯಾರ ಮಗ?
ನೋಡ್ಯದೇವು. ನಮ್ಮ ಅವ್ವನ ಮಗ.
ಮಣ್ಣಿನ ಗಣಪತಿ, ಹಲ್ಲು ಮುರಿದ ಗಣಪತಿ, ಆನಿ ರುಂಡಿದ್ದ ಗಣಪತಿ, ಇವ್ ನಮ್ಮವ್ವನ ಮಗ ಅದಾನ.
ಆಹಾ.
ನಮ್ಮ ಅವ್ವನ ಮಗನ ಗಣಪತಿನ ಬಿಟ್ಟ ನಿಮ್ಮ ಅಪ್ಪನ ಮಗ ಒಬ್ಬ ಬ್ಯಾರೆ ಗಣಪದಾನಂದ್ರ ಅವನು ರುಂಡೇನ ಆನಿ ರುಂಡೈತೋ ಏನು ಮನುಷ್ಯ ರುಂಡೈತೋ?
ಹೌದು. ಆಹಾ. ಹೇಳ್ರಿ, ಹೇಳ, ಏನೈತಿ?
ಏನಾಯ್ತ?
ಮನುಷ್ಯರ ರುಂಡೈತೋ ನಾನಿ ರುಂಡೈತೋ?
ಇಲ್ಲ, ನಿಮ್ಮ ಆಯಿ ರುಂಡೈತಿ.
ಹಾ.
ಅದಕ್ಕ ಮಾಸ್ತರ, ನಾವು ನೀವು ನೋಡಿದಂಗ ಗಣಪತಿ ಒಬ್ಬದಾನು, ಆ ಗಣಪತಿಗೆ ಹಿಂಗೈತಿ.
ಆಹಾ. ಹೌದ್. ಐತಿ.
ಮತ್ತ ನಮ್ಮ ಅವ್ವನ ಗಣಪನ ಬಿಟ್ಟ ನಿಮ್ಮ ಅಪ್ಪನ ಗಣಪದಾನಂದ್ರ ನಮ್ಮ ಅವ್ವನ ಮಗನ ಗಣಪತಿನ, ಹಲ್ಲು ಮುರಿದ ಗಣಪತಿನ, ಆಣಿ ರುಂಡದ ಗಣಪತಿನ, ಮಣ್ಣಿನ ಗಣಪತಿನ ನಾವು ನೀವು ನೋಡಿದೆವು, ನಾವು ನೀವು ಕುಂಡ್ರಿಸಿ ಪೂಜೆ ಮಾಡಿದೆವು.
ಆಹಾ. ಹೊಡೆ. ಮಾಡ್ಯದೇವು.
ಮತ್ ಇವ್ರ ಅಪ್ಪನ ಮಗ ಗಣಪತಿನ ಜಗತ್ತಿನ ಯಾರ ಕುಂಡ್ರಿಸಿ ಪೂಜೆ ಮಾಡ್ಯಾರಿಲ್ಲೋ, ಏನ್ ಇವ್ರ ಅಟ್ಟ ಮಾಡ್ಯಾರೋ?
ಆಹಾ. ಹೌದಾ? ಮಾಡ್ಯಾರು.
ನಾವು ನೋಡಾಕ ಹೆಂಗದಾನ, ಅವನ್ ಯಾರ ಪೂಜೆ ಮಾಡ್ಯಾರ ಅತ್ತ ನಾ ನಿನ್ನ ಕೇಳಾಕತ್ತೇನೆ.
ಹೆಂಗದ? ಮಾಡ್ಯಾರ. ಕೇಳಾಕತ್ತೇವು.
ಮುಂದಿನ ಸಂಧಿ ನಿಮ್ಮ ಅಪ್ಪನ ಮಗನ ಗಣಪತಿ ವಿಚಾರ ಒಂದಿಟ್ಟು ಸವಿಸ್ತಾರವಾಗಿ ಹೇಳು.
ಹೇಳ್ರಿ.
ಅವನು ಯಾರ್ಯಾರ ಪೂಜೆ ಮಾಡ್ಯಾರ, ಯಾವ್ಯಾವಾಗದಾನ? ನಮ್ಮವನ ಗಣಪತಿನ ಈ ಜಗತ್ತ ಪೂಜೆ ಮಾಡೈತಿ.
ಹೌದಾ?
ನಿಮ್ಮ ಅಪ್ಪನ ಮಗನ ಗಣಪತಿನ ಯಾರ ಪೂಜೆ ಮಾಡ್ಯಾರ?
ಮಾಡ್ಯಾರ.
ಹೇಳು ನಿನ್ನ ಪಾವರ್ ಇದ್ರ.
ನೀನು ತಿಂಡಿ ಇದ್ರ.
ಅವು ನೆನಪ ಅವರ್ ತಿಂಡಿ ಅದಕ್ಕ ಪೋಯವ.
ಆಹಾ.
ಮೊದ್ಲ ಹತ್ತಿ ಏರ್ಟೆಲ್ ಟವರ್ ಸಹಿತ ಬಂದ್ ಇಳಿಯಾವ.
ಹೌದಾ?
ಮಳಿ ಐತಿ ನೋಡಿದಿಲ್ಲ?
ಹೌದ್ಲಾ?
ಅದಕ್ಕೆ ವಿಚಾರ ಹೆಂಗಾಗೈತಿ ಅಂದ್ರ, ಇನ್ನೂ ಹೇಳ್ತಾರ ಅವ್ರ.
ಹೆಂಗ್ರಿ? ಏನಂತ?
ಏನ್ ಹೇಳ್ತಾರ ಅಂದ್ರ,
ಆಹಾ.
ನಾವು ಹೇಳಿದ್ವಿ ಅವ್ರಿಗೆ.
ಏನತ್ತ?
ಮನೆಯಲ್ಲಿ ದೇವರಿಂದ ಮರ್ತ ಮರಗಿ ಬಿದ್ದ.
ಹ್ಮ್
ಹೊರಗ ಹುಡುಕಿದ್ರಲ್ಲಿ ಸಿಗಬಹುದೇ?
ಅವ್ರು ಹೇಳ್ತಾರ, ನೀ ಹುಡುಕು ದೇವ್ರು ಯಾವುದು?
ಹ್ಮ್.
ಮನ್ಯಾಗ ತಾಯಿ ತಂದೆನ ದೇವ್ರು, ಗಂಡನ ದೇವ್ರು.
ಹ್ಮ್. ಹ್ಮ್.
ನೀ ಹುಟ್ಟಿದ 12 ವರ್ಷ.